ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಮ್ಮ ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ಒಂದು ಸಣ್ಣ ಕಥೆಯನ್ನು ಹೇಳೋಣವೆಂದುಕೊಂಡಿದ್ದೇನೆ. ಇದು ಸಣ್ಣ ಕಥೆಯಾದರೂ ಇದರ ಮಹತ್ವ ದೊಡ್ಡದು. ರೋಗಿಯೊಬ್ಬನು ವೈದ್ಯರಲ್ಲಿಗೆ ಹೋಗಿ, ಡಾಕ್ಟರ್, ನನಗೊಂದು ವಿಚಿತ್ರವಾದ ಕಾಯಿಲೆ ಬಂದಿದೆ. ನನ್ನ ದೇಹದ ಯಾವ ಭಾಗವನ್ನು ನಾನು ನನ್ನ ಕೈ ಬೆರಳಿನಿಂದ ಮುಟ್ಟಿದರೂ ಅಲ್ಲಿ ನೋಯುತ್ತದೆ ಎಂದನು. ವೈದ್ಯರು ಅವನ ತಲೆ, ಹೊಟ್ಟೆ, ಕಾಲುಗಳು ಎಲ್ಲ ಅಂಗಗಳನ್ನು ಪರೀಕ್ಷಿಸಿದರು. ರಕ್ತ ಪರೀಕ್ಷೆ ಮುಂತಾದ ಎಲ್ಲ ವೈದ್ಯಕೀಯ ಪರೀಕ್ಷೆಗಳನ್ನೂ ಮಾಡಿಸಿದರು. ಯಾವುದರಲ್ಲೂ ತಪ್ಪೇನೂ ಕಂಡುಬರಲಿಲ್ಲ. ವೈದ್ಯರಿಗೆ ಆಶ್ಚರ್ಯ, ಇದೆಂತಹ ಕಾಯಿಲೆ ಎಂದು. ಕೊನೆಗೆ ವೈದ್ಯರು ರೋಗಿಗೆ ಅವನ ಬೆರಳನ್ನು ತೋರಿಸೆಂದರು. ರೋಗಿಯು ಅವನ ಬೆರಳನ್ನು ತೋರಿಸಿದನು. ಬೆರಳು ಗಾಯವಾಗಿ ಅದರಲ್ಲಿ ಹುಣ್ಣಾಗಿತ್ತು. ಬೆರಳಲ್ಲಿ ಹುಣ್ಣಿದ್ದರೆ ಸಹಜವಾಗಿ ಆ ಬೆರಳಿನಿಂದ ಯಾವ ಅಂಗವನ್ನು ಮುಟ್ಟಿದರೂ ನೋವಾಗುತ್ತದೆ. ಬೆರಳಿನಲ್ಲಿ ಹುಣ್ಣಾಗಿದ್ದರೆ ಅಂಗಾಂಗಗಳಿಗೆ ಔಷಧ ಸೇವಿಸಿದರೆ ಪ್ರಯೋಜನವಿಲ್ಲ. ಈ ಕಥೆಯ ಸಾರಾಂಶ: ಮನಸ್ಸಿನಲ್ಲಿ ಕೋಪ, ತಾಪ, ಅಸೂಯೆ, ನಿರಾಸೆ, ಅಹಂಕಾರ, ದುರಾಸೆಗಳನ್ನಿಟ್ಟುಕೊಂಡರೆ ನಮ್ಮ ದೇಹಕ್ಕೆ ಅನೇಕ ರೋಗಗಳು ಬರುತ್ತವೆ. ಮನಸ್ಸನ್ನು ಶುದ್ಧಿ ಮಾಡಿಕೊಳ್ಳದೆ ದೇಹಕ್ಕೆ ಯಾವ ಔಷಧವನ್ನು ತೆಗೆದುಕೊಂಡರೂ ಏನೂ ಪ್ರಯೋಜನವಿಲ್ಲ. Thank you friends. ನಮ್ಮ ಇಂದಿನ ಈ ವಿಡಿಯೋ ನಿಮಗೆ ಇಷ್ಟವಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.